ಸಿಹಿ ಕಡುಬು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ಬೆಳಿಗ್ಗೆಯಿಂದಲೇ ವ್ಲಾಗ್ ಮಾಡಿದ್ದೇನೆ. ನಾನು ಆಲ್ಮೋಸ್ಟ್ ನಿಮಗೆ ತೋರಿಸ್ತಿದ್ದೇನೆ. ಫ್ರೆಂಡ್ಸ್, ಇವತ್ತು ನಾಗರ ಪಂಚಮಿ. ನಾಗರ ಪಂಚಮಿ ಶುಭಾಶಯಗಳು. ಮತ್ತು ಇವತ್ತು ನಮಗೆ ಎರಡು ಎರಡು ಕಡೆಗೆ ಹಾಲು ಕೊಡಲಿಕ್ಕೆ ಉಂಟು ನಾಗರ ಪಂಚಮಿ ಇವತ್ತು. ನಮ್ಮದು ಕುಟುಂಬದ್ದಲ್ಲ, ನಮ್ಮದು ದೇವಸ್ಥಾನದ ಹತ್ತಿರದ್ದು ಮತ್ತು ನಮ್ಮ ಜಾಗದ್ದು. ಹಾಗೆ ನಾನೀಗ ಒಂದು ದೇವಸ್ಥಾನಕ್ಕೆ ಕೊಟ್ಟು ಬರ್ತೇನೆ ಹಾಲು, ಮತ್ತೆ ಹೋಗುದು. ಮತ್ತು ಈಗ ಜಾಗ ನಮ್ಮ ಜಾಗದಲ್ಲಿ ಉಂಟು, ಅಲ್ಲಿ ಸ್ವಲ್ಪ ಹೊತ್ತು 10:30 ಆಗ್ತದೆ, ಅದಕ್ಕೆ ಅಲ್ಲಿಗೆ ಮತ್ತೆ ಅಲ್ಲಿಗೆ ಹೋಗುದು. ಈಗ ದೇವಸ್ಥಾನಕ್ಕೆ ಹೋಗುದು, ಹಾಲು ಕೊಡಲಿಕ್ಕೆ ಹೋಗುದು. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ವ್ಲಾಗ್ ತೋರಿಸ್ತೇನೆ. ಮತ್ತು ಇನ್ನು ಹೋಗ್ಬೇಕಷ್ಟು ನಾವು. ಇವತ್ತು ನಾಗರ ಪಂಚಮಿ. ತುಂಬ ಮಳೆ ಬೇಕಿತ್ತು, ಇವತ್ತು ಮಳೆ ಸಹ ಇಲ್ಲ, ಒಳ್ಳೆದೇ ಅದು, ಖುಷಿ ಆಯಿತು ಮಳೆ ಇಲ್ಲದೆ. ಫ್ರೆಂಡ್ಸ್, ಸ್ವಲ್ಪ ಹಲ್ಲು ನೋವು, ಹಾಗೆ ತುಂಬ ಡಲ್ ಆಗಿದ್ದೇನೆ ಇವತ್ತು. ಮಗ ಬರ್ತಾನೆ, ಮಗ ಮತ್ತೆ ಬರ್ತಾನೆ, ಈಗ ನಾನು ಮಾತ್ರ ಹೋಗೋದು. ನಾನು ಹೋಗ್ತೇನೆ, ತೋರಿಸ್ತೇನೆ ನಿಮಗೆ ನಾನು. ನಾನೀಗ ಇದು ಪನೋಲಿಬೈಲು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಅಲ್ಲಿಗೆ ನಮಗೆ ಮನೆ ಹಿಂದೆಯಿಂದ ಹೋಗಲಿಕ್ಕೆ ಆಗ್ತದೆ, ಅದು 1, 2, 3 ನಿಮಿಷದ ದಾರಿ. ಹಾಗೆ ನಾನೀಗ ಅದು ಮನೆ ಹಿಂದೆ ಒಂದು ತೋಟ ಉಂಟು, ಆ ತೋಟದ ಒಳಗಿಂದ ಹೋಗ್ತಾ ಇದ್ದೇನೆ. ಅಲ್ಲಿಗೆ ಹೋದರೆ ನಮಗೆ ಬೇಗ ನಾವು ಮುಟ್ತೇವೆ. ಹಾಗೆ ನಾನೀಗ ಅಲ್ಲಿಗೆ ಹೋಗ್ತಾ ಇದ್ದೇನೆ ದೇವಸ್ಥಾನಕ್ಕೆ. ಅಂದರೆ ಮತ್ತು ನಾನು ದೇವಸ್ಥಾನದ ನಿಮಗೆ ವೀಡಿಯೋ ಮಾಡೋದಿಲ್ಲ, ಯಾಕೆಂದರೆ ಅಲ್ಲಿ ವೀಡಿಯೋ ಅಲೌಡ್ ಹಾಕಿದ್ದಾರೆ, ಅಂದರೆ ವೀಡಿಯೋ ಮಾಡಲಿಕ್ಕಿಲ್ಲ. ಇದು ನಾವು ದೇವಸ್ಥಾನದ ಹಿಂದೆ ಹಿಂದೆ ಶೌಚಾಲಯ ಉಂಟು, ಅಲ್ಲಿಂದ ಹೋಗ್ತಿದ್ದೇನೆ. ಹಾಗೆ ಅಲ್ಲಿ ಅಲ್ಲೆಲ್ಲ ವೀಡಿಯೋ ಮಾಡಬಾರ್ದು ಅಂತ ಹೇಳಿದ್ದಾರೆ. ಹಾಗೆ ಹಾಗೆ ನಾನು ಹಾಲು ಅಲ್ಲಿ ಇಟ್ಟು ಬಂದದ್ದು, ಹಾಲು ಮತ್ತು ತಂಬಿಲ ಮಾಡಿಸಿದ್ದೇನೆ. ತಂಬಿಲದ್ದೆಲ್ಲ ಹೇಳಿ ಅಲ್ಲಿ ಇಟ್ಟು ಬಂದದ್ದು ನಾನು. ಯಾಕೆಂದರೆ ಮತ್ತೆ ನಾವು ಹೋಗುವಾಗ ಅಲ್ಲಿ ಆದರೆ ಮತ್ತು ನಾನೊಂದು 12 ಗಂಟೆಯಾಗಿ ಹೋಗ್ತೇನೆ ಅಂತ. ಏನು ಊಟ ಆಯಿತಾ? ಆಯ್ತು, ಒಂಜಿ ಬುಲಿಪುನ ಬುಡ್. ದೇವಸ್ಥಾನಕ್ಕೆ ಮತ್ತು ಅಲ್ಲಿಗೆ ಹಾಲು ಕೊಟ್ಟು ಬಂದಾಯಿತು. ಈಗ ಮಗ ಸಹ ಹೊರಡಿದ್ದಾನೆ, ಅವನು ಸಹ ಹೊರಡ್ತಿದ್ದಾನೆ. ಅವನಿಗೆ ಆಗ ಬಾ ಅಂತ ಹೇಳಿದೆ, ಬರಲಿಲ್ಲ. ನಾನು ಮತ್ತೆ ಬರ್ತೇನೆ ಅಮ್ಮ ಅಂತ ಹೇಳಿದ. ಹಾಗೆ ಈಗ ನಾವೀಗ ಅಲ್ಲಿ ಹಾಲು ಕೊಟ್ಟು, ಇಲ್ಲಿಗೆ ದೇವಸ್ಥಾನಕ್ಕೆ ಹಾಲು ಕೊಟ್ಟು ಬಂದೇವೆ. ಇನ್ನು ಅಲ್ಲಿ ನಮ್ಮದು ಹತ್ತಿರದ ಉಂಟು, ಅಲ್ಲಿಗೆ ಈಗ ಹೋಗ್ಬೇಕಷ್ಟೇ. ಇನ್ನು ನಾವು ಹೊರಡುದು ಅಲ್ಲಿಗೆ, ನಾನು ಮತ್ತು ಮಗ. ಅಲ್ಲಿಗೆ ಹಾಲು ಮತ್ತು ಬೊಂಡ ಉಂಟು ಕೊಡಲಿಕ್ಕೆ, ತಗೊಂಡೋಗೋದು ನಾಗರ ಪಂಚಮಿಯಲ್ಲಿ ಇವತ್ತು. ನೋಡಿ, ನಮ್ಮ ಬೆಕ್ಕುಂಟು, ಅದಕ್ಕೊಂದು ಹಸಿವೆ ಆಗೋದು, ಎಷ್ಟೊತ್ತು ನೋಡಿದ್ರು ಹಸಿವು. ಎಂಥದು? ಚಿನ್ನಿ, ಇಲ್ಲಿಗೆ ಬಾ ಚಿನ್ನಿ. ಬಂತು ಬಂತು ಚಿನ್ನಿ, ಚಿನ್ನಿ, ಚಿನ್ನಿ. ಹಾಂ, ಹಸಿವಾಗ್ತದ ನಿಂಗೆ? ನಿಂಗೆ ಹಸಿವಾಗ್ತದ ಚಿನ್ನಿ? ನಿಂಗೆ ಹಸಿವಾಗ್ತದ? ಏ ಹೋಯ್ತದು ಸೀದಾ. ಅದಕ್ಕೆ ಇವತ್ತು ಮೀನೆಲ್ಲ ಮಾಡಲಿಲ್ಲಲ್ಲ, ಹಾಗೆ ಅದಕ್ಕೆ ಸ್ವಲ್ಪ ಟೆನ್ಷನ್. ಅದು ಮೀನು ಮಾತ್ರ, ಕೋಳಿ ಎಲ್ಲ ಕಡಿಮೆ ತಿನ್ನೋದು, ಕೋಳಿ ತಿನ್ನೋದಿಲ್ಲ, ಅದು ಮೀನು ಮಾತ್ರ ತಿನ್ನೋದು.
ನೋಡಿ, ಹಲುದು ನೋಡಿ ಅಂತೆ, ಹಲುದು ನೋಡಿ. ಈಗ ಮೀನಿಗೆ ಹುಡುಕುವುದು. ಮೀನು ನಾವಿವತ್ತು ಮಾಡುದಿಲ್ಲ ಅಲ್ಲ, ನಾಗರ ಪಂಚಮಿಯಲ್ಲಿ ನಿನ್ನೆ ಇವತ್ತೆಲ್ಲ ಮಾಡಲಿಲ್ಲ. ಅದಕ್ಕೆ ಈಗ ಟೆನ್ಷನ್ ಆಗಿದೆ. ಊಟ ಸಹ ಮಾಡಲಿಲ್ಲ, ಎಂತ ತಿನ್ನಲಿಲ್ಲ. ಪಲಾವ್ ಸ್ವಲ್ಪ ಹಾಕಿದೆ, ಅದು ಸ್ವಲ್ಪ ತಿಂದಿತು. ಈಗ ಅದೇ ಊಟ ಸಹ ಮಾಡಲಿಲ್ಲ. ಮಗ ಹೊರಗಡೆ ಕೂತ್ಕೊಂಡಿದ್ದಾನೆ. ಸ್ವಲ್ಪ ತಲೆ ಎಲ್ಲ ಇದು ಮಾಡು. ಯಬ್ಬೋ, ಅವನು ದೊಡ್ಡ ಜನ ಆಗಿದ್ದಾನೆ ಈಗ. ನೋಡಿ ಅಂತೆ ಅವನನ್ನು, ನೋಡಿ ನೋಡಿ ನೋಡಿ. ಟಿವಿ ನೋಡಿದ ಸ್ವಲ್ಪ, ಟಿವಿ ನೋಡಿದ್ರಲ್ಲಿ ಎಕ್ಸ್ಪರ್ಟ್. ಹೀಗೆ ನಮ್ಮದು ಇವತ್ತು ಶುಕ್ರವಾರ ದೇವರಿಗೆಲ್ಲ ಪೂಜೆ ಎಲ್ಲ ಮಾಡಿ ಇದು ಹೂವೆಲ್ಲ ಹಾಕಿ ಕ್ಲೀನ್ ಎಲ್ಲ ಮಾಡಿದ್ದೇವೆ. ನೋಡಿ ನಮ್ಮ ದೇವರ ಗುಡಿ ನೋಡಿ. ಶುಕ್ರವಾರ ಯಾವಾಗಲೂ ದೇವರಿಗೆ ಸ್ವಲ್ಪ ವಿಶೇಷವಾಗಿ ಪೂಜೆ ಮಾಡ್ತೇನೆ. ಹಾಗೆ ಹೂವೆಲ್ಲ ಹಾಕಿ ದೇವರದ್ದೆಲ್ಲ ಕ್ಲೀನ್ ಮಾಡಿ. ಹಾಲೆಲ್ಲ ಹಿಡ್ಕೊಂಡು ಹೊರಟೆವು. ಇದು ಬೊಂಡೆಲ್ಲ ಉಂಟು ಇದರಲ್ಲಿ. ಒಂದು ಕಡೆಗೆ ಹೋಗಿ ಬಂದಾಯಿತು, ಈಗ ಇನ್ನೊಂದು ಕಡೆಗೆ ಹೋಗ್ಬೇಕಷ್ಟೇ. ಅಲ್ಲಿಂದ ಪ್ರಸಾದ ಎಲ್ಲ ತಂದಿದ್ದೇವೆ ನೋಡಿ, ಅಲ್ಲಿಂದ ಪ್ರಸಾದ ಎಲ್ಲ ತಂದಿಟ್ಟಿದ್ದೇವೆ ಒಂದು ಕಡೆಯಿಂದ. ಅಲ್ಲಿಂದ ಹೋಗಿ ಈಗ ಇನ್ನೊಂದು ಕಡೆಗೆ ಹೋಗ್ಬೇಕಷ್ಟೇ ನಾವು. ನಾನು, ನನ್ನ ಮಗ ಮತ್ತು ಪನೋಲಿಬೈಲು ದೇವಸ್ಥಾನಕ್ಕೆ ಈಗ ಹೋಗ್ತಾ ಇದ್ದೇವೆ. ನಡೆದುಕೊಂಡು ಹೋಗುದು ನಾವಿಬ್ಬರು. ಅಲ್ಲಿ ಆಗ್ತಾ ಉಂಟು ಈಗ ನಾಗನದ್ದು, ಅಲ್ಲಿ ಎಲ್ಲ ಆಗಿದೆ. ಈಗ ಅಲ್ಲಿ ಹೋಗಿ ಬಂದಾಯಿತು ನಾವು. ಅಲ್ಲಿಗೆ ಹೋಗಿ ಬಂದು ಊಟ ಮಾಡಿ ಎಲ್ಲ ಬಂದಾಯಿತು. ಅಷ್ಟು ರಶ್ ಏನಿರಲಿಲ್ಲ. ಈಗ ಮನೆಗೆ ಬಂದದ್ದು ನಾವು.
ಬಂದೆವು ನಾವು ನಮ್ಮ ಮನೆಗೆ. ಪೆಟ್ಟಿಷ್ಟು ಹೋಗ್ತಿದ್ದಾನೆ. ಇವು ಪೆಟ್ಟಿಷ್ಟು ಅವನಿಗೆ. ಪ್ರಸಾದ ಎಲ್ಲ ಸಿಕ್ಕಿತು, ಪ್ರಸಾದ ಎಲ್ಲ ತಕೊಂಡು ಬಂದೆವು.
ಫೈನಲಿ ಮನೆಗೆ ಬಂದೆವು. ಈಗ ಸುಸ್ತಾಯಿತು ಫುಲ್ಲು. 9:30ಗೆ ಸ್ಟಾರ್ಟ್ ಆಗಿದೆ ನಮ್ಮ ಜರ್ನಿ. 1 ಗಂಟೆ ಆಯಿತು ಮನೆಗೆ ಬರುವಾಗ. ಇನ್ನು ಸ್ವಲ್ಪ ಕೆಲಸ ಉಂಟು, ನೋಡುವ. ಮತ್ತೆ ನೆಕ್ಸ್ಟ್ ಫ್ರೀ ಸಿಕ್ಕಿದ್ರೆ ನಾನು ಮಾಡ್ತೇನೆ. ಓಕೆ.
ನೀವು ಸಹ ಮಾಡಿದ್ದೀರಾ ಆದರೆ ಕಮೆಂಟ್ ಮಾಡಿ ಆಯಿತಾ ಫ್ರೆಂಡ್ಸ್. ನಾನೀಗ ಮಾಡ್ತಾ ಇದ್ದೇನೆ. ನಾನು ಇದರಲ್ಲಿ ಇಡುವ. ನನ್ನ ಮಗ ಬೇಕು ಅಂತ ಆಗದಿಂದ ಬೊಬ್ಬೆ ಹಾಕ್ತಾ ಇದ್ದಾನೆ. ಅಂದರೆ ಕೆಲವರೆಲ್ಲ ನಿನ್ನೆ ಮಾಡ್ತಾರೆ. ನಾವು ವರ್ಷಂಪ್ರತಿ ನಾವು ನಾಗರ ಪಂಚಮಿಗೆ ಹೋಗಿ ಬಂದಾದ ನಂತರವೇ ನಾವು ಮಾಡೋದು. ಯಾಕೆಂದರೆ ಅದನ್ನು ಹೇಳ್ತಾರಂತೆಲ್ಲ, ನಾಗರ ಪಂಚಮಿಗೆ ಹೋಗಿ ಬಂದು ನಾವು ನಾಗದೇವರಿಗೆ ಹಾಲು ಹಾಕಿ ಆದ ನಂತರವೇ ನಾವು ಅದನ್ನು ಮಾಡಬೇಕಂತ ಹೇಳ್ತಾರಂತೆ ಕೆಲವರು. ಹಾಗೆ ಸ್ವಲ್ಪ ತುಂಬ ಮಾಡಿದೆ, ನಮಗೆ ಬೇಡ, ಒಂದು ಸೇರಿದಷ್ಟು ಬೇಡ. ನನ್ನ ನಮ್ಮ ನೇಬರ್ನವರಿಗೆಲ್ಲ ಸ್ವಲ್ಪ ಕೊಡುವ ಅಂತ. ಅವ್ರಿಗೆ ಇಷ್ಟ ಇದು ಮಾಡೋದಾದ್ರೆ, ಅವ್ರು ಮಾಡೋದಿಲ್ಲ ಅವರು. ಹಾಗೆ ಸ್ವಲ್ಪ ಕೊಡುವಂತಿಲ್ಲ, ನಾನು ಸ್ವಲ್ಪ ಜಾಸ್ತಿ ಮಾಡಿದ್ದು. ನಮ್ಮ ಹಬ್ಬ ಅಲ್ಲ, ಹಾಗೆ ತುಂಬ ಮಾಡುವಂತ ಆಯಿತು. ಸಿಹಿ ಕಡುಬು ಬೇಯ್ತಾ ಉಂಟು. ಇನ್ನು ಮತ್ತೆ ರೆಡಿ ಆದ ನಂತರ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಬೇಕು ಅದು ಕರೆಕ್ಟಾಗಿ ಬೇಯಲಿಕ್ಕೆ. ಅದು ಬೇಯ್ದಾದ ನಂತರ, ಇದು ಆದ ನಂತರ ನಾನು ನಿಮಗೆ ತೋರಿಸ್ತೇನೆ.
Start start.
ಯಮ್ಮಿ, ಸೂಪರ್ ಆಗಿದೆ. ನೀವು ಸಹ ಟ್ರೈ ಮಾಡಿ, ನಾನು ಟ್ರೈ ಮಾಡಿದ್ದೇನೆ. Take care. ಇವತ್ತಿನ ವ್ಲಾಗನ್ನು ನಾವು ಇಲ್ಲಿಗೆ ಎಂಡ್ ಮಾಡ್ತೇನೆ.